ಮಾನಸರವರ ಪ್ರಶ್ನೋತ್ತರ ಕಾರ್ಯಕ್ರಮದಲ್ಲಿ ಇನ್ನೊಂದು ಪ್ರಶ್ನೆ, ಶ್ರೀನಿ ನಾಯಕನವರು ಒಂದು ವರ್ಷದಿಂದ ಕೇಳಿರುವಂಥ ಪ್ರಶ್ನೆ ಇದು. If God is nirguna and nirakara, how can he create this world with full of guna and akara? ಅಂದರೆ ದೇವ್ರನ್ನ ನಾವು ನಿರ್ಗುಣ ನಿರಾಕಾರ ಅಂತ ಕರಿತೀವಿ. ಅವನು ನಿರ್ಗುಣ ಮತ್ತು ನಿರಾಕಾರ ಆಗಿದ್ದರೆ ಇಷ್ಟು ಗುಣಗಳು ಇಷ್ಟು ಆಕಾರಗಳುಳ್ಳಂಥ ಈ ಜಗತ್ತನ್ನು ಹೇಗೆ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಅನ್ನೋದು ಪ್ರಶ್ನೆ.
ಮೊದಲನೇದಾಗಿ ನಾನು ಹೇಳೋದೇನೆಂದರೆ, ಕ್ರಿಯೇಟರು ಕ್ರಿಯೇಟೆಡ್ this world ಅನ್ನೋದಿದೆಯಲ್ಲ, ಅದೇ ಒಪ್ಪೋದಕ್ಕೆ ಸಿದ್ಧವಿಲ್ಲ ನಾನು ಬೇಸಿಕಲಿ. ಯಾಕೆ ಅಂದರೆ, ಈ ನಾವು ರಾತ್ರಿ ನೀವು ತಲೆ ಎತ್ತಿ ನೋಡಿ, ಟೆರೆಸ್ಗೆ ಹೋಗ್ಬಿಟ್ಟು ಮೇಲೆ ನೋಡಿ, ಲಕ್ಷ ಲಕ್ಷ ಕೋಟಿ ಕೋಟಿ ನಕ್ಷತ್ರಗಳಿದ್ದಾವೆ. ಇದು ನಮಗೆ ಕಣ್ಣು ಕಾಣೋದು. ಅಲ್ಲಿ ಹೋದರೆ ಅಲ್ಲಿಂದ ಮುಂದಿದೆಯಂತೆ, ಅಲ್ಲಿಂದ ಮುಂದೆ ಲೈಟ್ ಇಯರ್ಸ್ ದೂರ, ಎಷ್ಟೋ ಹಲವಾರು ಲೈಟ್ ಇಯರ್ಸ್ ದೂರದವರೆಗೂ ಈ ಒಂದು ನಭೋ ಮಂಡಲ ಇದೆಯಲ್ಲ ದೊಡ್ಡದು, ಅದಿದೆ. ಕೋಟಿ ಕೋಟಿ ನಕ್ಷತ್ರಗಳು, ಅದ್ರ ಸುತ್ತ ಎಷ್ಟು ಗ್ರಹಗಳಿದಾವೋ, ಅಲ್ಲಿ ಎಲ್ಲಿ ಜೀವಿಗಳಿದಾವೋ ಏನೂ ಗೊತ್ತಿಲ್ಲ ನಮಗೆ. ನಮ್ಮ ಒಂದು ನಕ್ಷತ್ರ ಸೂರ್ಯ, ಅದು ಒಂದು ನಕ್ಷತ್ರ, ಅದ್ರ ಸುತ್ತ ಇರೋ ಗ್ರಹಗಳಿಗೆ ನಾವೆಲ್ಲ ರೀಚ್ ಆಗಿಲ್ಲ, ಒಂದೊಂದೇ ಅವು ನೋಡ್ತಾ ಇದ್ದೀವಿ, ಜೀವಿಗಳಂತೂ ಸಿಕ್ಕಿಲ್ಲ. ಹೀಗಿರುವಾಗ ಇವೆಲ್ಲ ನಮ್ಮ ಪ್ರಾಬ್ಲಮ್ ಏನಂದರೆ, ನಾವು ಹುಟ್ಟು ಸಾವುಗಳನ್ನ ನೋಡಿ ಬೆಳಿತೀವಿ. ಒಂದು ಮರ ಬೀಜ ಹಾಕ್ತೀವಿ, ಗಿಡ ಆಯಿತು, ಮರ ಆಯಿತು, ಬಿದೋಯ್ತು. ಅಂದರೆ ಯಾವ ಹಾಕಿ ಅದು ಹುಟ್ಟುತ್ತೆ, ಹುಟ್ಟಿದ ಮೇಲೆ ಸತ್ತೋಗುತ್ತೆ. ಇದಿಷ್ಟು ನೋಡ್ತೀವಿ ನಾವು. ಮನುಷ್ಯರು ಹಂಗೆ ನೋಡ್ತೀವಿ, ಹುಟ್ತೀವಿ, ಬೆಳಿತೀವಿ, ಸಾಯ್ತೀವಿ. ಇದಿದೆ ಅನ್ನೋದು ಹೆಂಗೆ? ಕಲ್ಲಿದೆ ಅಪ್ಪ, ಅದು ನಮ್ಗೆ ಒಪ್ಪಕ್ಕಾಗಲ್ಲ. ಎಲ್ಲಿಂದ ಬಂತು ಅನ್ನೋದೊಂದು ಬುದ್ಧಿ ಬರುತ್ತೆ ನಮಗೆ. ಅದ್ಯಾರು ಹುಟ್ಸಿದ್ರು ಕಲ್ಲನ್ನ, ಅದು ಹೆಂಗೆ ಹೋಯ್ತು ಅಂತ. ಅದಿರಲ್ಲ, ಅದಿರುತ್ತೆ. ಇನ್ನೂ ಒಂದು ಲಕ್ಷ ವರ್ಷ ಹೋದ್ರೆ ಆ ಕಲ್ಲು ಹಂಗೆ ಇರುತ್ತೆ. ಏನು ಮಾಡೋದಪ್ಪ? ಆ ವಾತಾವರಣಕ್ಕೆ ಏನೋ ಬದಲಾಗಿದ್ರೆ ಅದಾದ್ರೆ ಇಷ್ಟ, ಅದು ಪ್ರಕೃತಿ. ಅದು ಇದು ಎಲ್ಲವೂ ಇದೆ ಇಲ್ಲಿ. ಗಾಳಿನೂ ಇದೆ, ಕಣ್ಣು ಕಾಣದಿರೋದು, ಕಣ್ಣು ಕಾಣೋ ನೀರೂ ಇದೆ, ಇದೆಲ್ಲವೂ ಇದೆ ಇಲ್ಲಿ. ಅದು ಮಾತ್ರ ಯಾಕೆ ಕಾಣುತ್ತೆ, ಇದನ್ನ ಯಾಕೆ ಕಾಣಲ್ಲ ಅನ್ನೋದು ಇಲ್ಲವೇ ಇಲ್ಲ. ನಿರ್ಗುಣ ನಿರಾಕಾರ ಎಲ್ಲ ಆ ಪವರ್ನ ಡಿಸ್ಕ್ರೈಬ್ ಮಾಡಿರುವಂಥ ವಿಷಯ. ಸೊ ಅದು ಇದಕ್ಕೂ ತಾಳೆನೇ ಆಗೋದಿಲ್ಲ. ಕ್ರಿಯೇಟರ್ಗೆ ಇದೆಯಪ್ಪ, it is there. ದೇವ್ರಿಗೆ ಹೆಂಗಂತೀವಿ, ಅವನು ಸ್ವಯಂಭೂ, ಈ ಸೃಷ್ಟಿ ಸ್ವಯಂಭೂ ಅಂತ ತಿಳ್ಕೊಬೇಕಾಗತ್ತೆ ಅಷ್ಟೇ.
Okay sir.